ಗೊಟ್ಟಿಪುರ ಶ್ರೀ ಯೋಗಿನಾರಾಯಣ ಯತೀಂದ್ರ ತಾತಯ್ಯನವರ ಆಶ್ರಮದ ನಲವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವ, ಐನೂರ ಮೂವತ್ತೈದನೇ ಪೌರ್ಣಿಮೆ ಪೂಜೆ, ಸಾಮೂಹಿಕ ವಿವಾಹ ಕಾರ್ಯಕ್ರಮ ಸಂಪನ್ನ. ವಿಜಯಪುರ ಬಸವ ಕಲ್ಯಾಣ ಪೀಠಾಧಿಪತಿಗಳಾದ ಮಹಾದೇವ ಸ್ವಾಮಿಗಳು ಸೇರಿದಂತೆ ಕೈವಾರ ಕ್ಷೇತ್ರದ ಟ್ರಸ್ಟ್ನ ಉಪಾಧ್ಯಕ್ಷರಾದ ವಿಭಾಕರ್ ರೆಡ್ಡಿ ಹಾಗೂ ಕಾರ್ಯದರ್ಶಿಗಳಾದ ಆರ್ ಎಂ ಪಿ ಸತ್ಯನಾರಾಯಣ ಸೇರಿದಂತೆ ಇತರರು ಭಾಗಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ನಾಣ್ಣುಡಿಯಂತೆ ಶ್ರೀ ಕ್ಷೇತ್ರ ಕೈವಾರ ನಾರಾಯಣ ತಾತಯ್ಯನವರ ಗುರು ಪರಂಪರೆಯನ್ನು ಮುಂದುವರಿಸುವ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೊಟ್ಟಿಪುರ ಗ್ರಾಮದಲ್ಲಿ ನಲವತ್ನಾಲ್ಕು ವರ್ಷಗಳಿಂದ ನೆಲೆಸಿರುವ ಶ್ರೀ ಯೋಗಿನಾರಾಯಣ ತಾತಯ್ಯನವರ ಆಶ್ರಮದ ನಲವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವ ಮತ್ತು ಐನೂರ ಮೂವತ್ತೈದನೇ ಪೌರ್ಣಿಮೆ ಪೂಜೆ ಅಂಗವಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೆದಿದ್ದು, ಶ್ರೀ ಕ್ಷೇತ್ರ ಕೈವಾರ ನಾರಾಯಣ ತಾತಯ್ಯನವರ ಸೇವಾ ಟ್ರಸ್ಟ್ನ ಉಪಾಧ್ಯಕ್ಷರಾದ ವಿಭಾಕರ್ ರೆಡ್ಡಿರವರು ಹಾಗೂ ಕಾರ್ಯದರ್ಶಿಯಾದ ಆರ್ ಎಂ ಪಿ ಸತ್ಯನಾರಾಯಣ, ಭಕ್ತರಾದ ಗೋಪಿರಾಜು ಸೇರಿದಂತೆ ಬಸವ ಕಲ್ಯಾಣ ಮಠದ ಪೀಠಾಧಿಪತಿಗಳಾದ ಮಹಾದೇವ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಲವತ್ನಾಲ್ಕನೇ ವರ್ಷದ ಕಾರ್ಯಕ್ರಮವು ಸಂಪನ್ನವಾಗಿದೆ. ನಲವತ್ತ ನಾಲ್ಕು ವರ್ಷಗಳ ಹಿಂದೆ ಮಹಾದೇವ ಸ್ವಾಮಿಗಳು ಸಂಸ್ಥಾಪನೆ ಮಾಡಿದ ಕೈವಾರ ಆಶ್ರಮವು ನಿರಂತರವಾಗಿ ಮುಕ್ತಿ ಮಾರ್ಗವನ್ನು ಸಾಧಿಸುವಲ್ಲಿ ಹಲವಾರು ಮಹನೀಯರ ಪ್ರವಚನಗಳನ್ನು ನೀಡುವ ಮುಖಾಂತರವಾಗಿ ಪ್ರತಿ ಶನಿವಾರ ಭಜನೆ, ಪೌರ್ಣಮಿ ಪೂಜೆ, ಆರಾಧನೆ ಮಹೋತ್ಸವ, ವಾರ್ಷಿಕ ಆರಾಧನಾ ಮಹೋತ್ಸವ ಸೇರಿದಂತೆ ದಾಸೋಹವನ್ನು ಕೂಡ ನಡೆಸಿಕೊಂಡು ಬಂದಿದ್ದು, ಭಕ್ತಾದಿಗಳಿಗೆ, ಗ್ರಾಮಸ್ಥರಿಗೆ ಜ್ಞಾನ ದಾಸೋಹ ಹಾಗೆ ಅನ್ನ ದಾಸೋಹವನ್ನು ನಡೆಸಿಕೊಂಡು ಬಂದಿದ್ದು, ನಲವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವದ ಅಂಗವಾಗಿ ಅಲಸಳ್ಳಿ, ದಾಸರಳ್ಳಿ, ಗೊಟ್ಟಿಪುರ, ಅತ್ತಿವಟ್ಟ ಸೇರಿದಂತೆ ವಾಪಸಂದ್ರ ಹಾಗೂ ಇನ್ನಿತರ ಗ್ರಾಮಗಳ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ, ಕೈವಾರ ತಾತನವರ ತತ್ವಪದ ಹಾಗೂ ಬಸವ ಕಲ್ಯಾಣ ಮಠದ ಪೀಠಾಧಿಪತಿಗಳಿಂದ ಜ್ಞಾನ ಮಾರ್ಗಕ್ಕೆ ಪ್ರವಚನ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮುದಾಯದ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಗೋವಿಂದಮ್ಮನವರು ಹಾಗೂ ಕೈವಾರ ಕ್ಷೇತ್ರದ ಮಠದ ಉಪಾಧ್ಯಕ್ಷರಾದ ವಿಭಾಕರ್ ರೆಡ್ಡಿರವರು, ಕಾರ್ಯದರ್ಶಿಯಾದ ಆರ್ ಎಂ ಪಿ ಸತ್ಯನಾರಾಯಣ ಅವರು, ಭಕ್ತಾದಿಗಳಾದ ಗೋಪಿರಾಜು ಸೇರಿದಂತೆ ಹಲವಾರು ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೈವಾರ ತಾತನವರ ಆಶೀರ್ವಾದವನ್ನು ಬೇಡಿದ್ದಾರೆ. ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ಒಮ್ಮೆ ನೋಡೋಣ. ನಲವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವದ ಸಾನ್ನಿಧ್ಯವನ್ನು ವಹಿಸಿದ್ದ ಬಸವ ಕಲ್ಯಾಣ ಮಠದ ಪೀಠಾಧಿಪತಿಗಳಾದ ಮಹಾದೇವ ಸ್ವಾಮಿಗಳವರು ಆಗಮಿಸಿದ್ದ ಅತಿಥಿಗಳನ್ನು ಆತ್ಮೀಯವಾಗಿ ಸ್ವಾಗತಿಸಿ ಹೂಮಾಲೆಯನ್ನು ಹಾಕಿ ಅವರಿಗೆ ಆಶೀರ್ವಾದವನ್ನು ನೀಡಿದ್ದು, ಇದೇ ಸಂದರ್ಭದಲ್ಲಿ ಮಾತನಾಡಿದ ಸ್ವಾಮೀಜಿಗಳು, ಪ್ರ ಸಂಸ್ಥಾಪಕರಾದ ಮಹಾದೇವ ಸ್ವಾಮಿಗಳ ನಂತರ ಪೀಠಾಧಿಪತ್ಯವನ್ನು ವಹಿಸಿರುವ ಮುನಿಸ್ವಾಮಪ್ಪ ಮಹಾಸ್ವಾಮಿಗಳು ದಿಟ್ಟ ಹೋರಾಟ ಮತ್ತು ಜ್ಞಾನಾರ್ಜನೆ ಮಾಡುವ ಮುಖಾಂತರವಾಗಿ ಸ್ಥಳೀಯರನ್ನು ಒಂದಾಗಿಸಿಕೊಂಡು ನಿರಂತರವಾಗಿ ಇಲ್ಲಿ ಜ್ಞಾನದಾಸೋಹ ಮತ್ತು ಅನ್ನದಾಸೋಹವನ್ನು ಮಾಡುತ್ತಾ ಬಂದಿದ್ದು, ತಾತಯ್ಯನವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಇವರಿಗೆ ಬೆನ್ನೆಲುಬಾಗಿ ರಂಗಪ್ಪನವರು, ರಾಮಣ್ಣನವರು, ಸಿದ್ದೂರವರು ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯ ಮುನಿರಾಜು ಹಾಗೂ ವೆಂಕಟೇಶಪ್ಪನವರು ಇನ್ನಿತರ ಎಲ್ಲ ಭಕ್ತರು ಹಾಗೂ ಭಜನಾ ಮಂಡಳಿ ಕಾರ್ಯಕರ್ತರು ಕೂಡ ಸೇವೆಯನ್ನು ಮಾಡುತ್ತಿದ್ದು, ಗೋವಿಂದಮ್ಮನವರು ಕೂಡ ಸಹಕಾರ ನೀಡಿದ್ದು, ಎಲ್ಲರಿಗೂ ತಾತಯ್ಯನವರ ಆಶೀರ್ವಾದ ಕೃಪಾಕಟಾಕ್ಷ ಸಿಗಲಿ, ಜ್ಞಾನದಾಸೋಹ ನಿತ್ಯ ನಡೆಯಲಿ ಎಂದು ಹಾರೈಸಿದ್ದಾರೆ. ಗೊಟ್ಟಿಪುರ ಎಂಬ ಪುಟ್ಟ ಗ್ರಾಮದಲ್ಲಿ ನಲವತ್ನಾಲ್ಕು ವರ್ಷಗಳಿಂದ ತಾತಯ್ಯನವರ ಸೇವೆಯನ್ನು ಮಾಡುತ್ತಾ ಬಂದಿರುವ ಮುನಿಸ್ವಾಮಪ್ಪ ಮಹಾಸ್ವಾಮಿಗಳ ಹೋರಾಟ ಮತ್ತು ಜ್ಞಾನ ಪ್ರಚಾರಕ್ಕೆ ತಾತಯ್ಯನವರ ಆಶೀರ್ವಾದ ಸದಾ ಇದ್ದು, ಆಶ್ರಮದಿಂದ ಏನೇ ಸಹಾಯ ಬೇಕಾದರೂ ನೀಡುತ್ತೇವೆ. ಆ ನಿಟ್ಟಿನಲ್ಲಿ ಇವರಿಗೆ ಬೆನ್ನೆಲುಬಾಗಿರುವ ಎಲ್ಲ ತಾತಯ್ಯನವರ ಭಕ್ತಾದಿಗಳಿಗೂ ಶುಭ ಕೋರಿದರು.
ಶ್ರೀ ಯೋಗಿನಾರಾಯಣ ಯತೀಂದ್ರ ತಾತಯ್ಯನವರ ಆಶ್ರಮದ ನಲವತ್ನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವ ಐನೂರ ಮೂವತ್ತೈದನೇ ಪೌರ್ಣಮಿ ಮಾಜಿ ಸಮೂಹ ವಿವಾಹ ಪತ್ರಿಕೆ, ಗೊಟ್ಟಿಗೆರೆ ಗ್ರಾಮ, ಜಡಿಗೇನಹಳ್ಳಿ ಹೋಬಳಿ ತಾಲೂಕು. ಇವತ್ತು ನಡೆದಿರುವ ವಾರ್ಷಿಕೋತ್ಸವಕ್ಕೆ ನಮ್ಮ ಉಪಾಧ್ಯಕ್ಷರಾದ ವಿಭಾಗ ರೆಡ್ಡಿಯವರು ಈ ದಿವಸ ಬಂದು ಇದನ್ನು ಪಾಲ್ಗೊಂಡು ಇದು ಮಾಡಿದರೆ, ನಾವು ಖಜಾಂಚಿಗಳು ಬಂದಿದ್ದೇವೆ. ಆ ಕಾರ್ಯದರ್ಶಿಗಳು ಆರ್ ಬಿ ಎಂ ಸತ್ಯನಾರಾಯಣವರು ಮತ್ತು ಗೋಪಿ ರಾಜನ್ನವರು ನಮ್ಮ ಭಕ್ತರು, ಮಠದ ಸೇವಕರ್ತರು ಇವರು ಬಂದಿದ್ದಾರೆ. ಬಂದು ಇದನ್ನು ಪಾಲ್ಗೊಂಡು ನಿಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರಿ, ನಾವು ಪ್ರತಿ ವರ್ಷ ಹೀಗೆ ಮಾಡಿ ನಿಮ್ಮ ಜೊತೆ ನಾವು ಬಂದು ಪಾಲ್ಗೊಳ್ತೀವಿ ಅಂತ ನಾವು ಆಶ್ರಯ ಆಶ್ವಾಸನೆ ಕೊಡ್ತಾ ಇದ್ದೀವಿ. ಬರ್ತೀವಿ.
ಈ ದಿನ ಶ್ರೀ ಯೋಗನಾರಾಯಣ ಯತೀಂದ್ರ ತಾತಯ್ಯನವರ ಆಶ್ರಮದ ನಲವತ್ನಾಲ್ಕನೇ ವಾರ್ಷಿಕ ಆರಾಧನಾ ಮಹೋತ್ಸವವನ್ನು ಐದುನೂರ ಮೂವತ್ತೈದನೇ ಪೌರ್ಣಿಮೆ ಪೂಜೆ ಮತ್ತು ಸಾಮೂಹಿಕ ವಿವಾಹ, ಗೊಟ್ಟಿಪುರ ಗ್ರಾಮ, ಜಡಿಗೇನಹಳ್ಳಿ ಹೋಬಳಿ, ಹೊಸಕೋಟೆ ತಾಲೂಕು. ಸೊ ಈ ದಿನ ಈ ತಾತಯ್ಯನವರ ದರ್ಶನಕ್ಕೆ ಬಂದು ತಾತಯ್ಯನವರ ದರ್ಶನವನ್ನು ಪಡೆದು, ಅವರ ಆಶೀರ್ವಾದ ಪಡೆದು, ಅವರ ಆಶೀರ್ವಾದವನ್ನು ಈ ಈ ಗ್ರಾಮದ ಕೊಟ್ಟಿಪುರದ ಗ್ರಾಮದ ಜನರಿಗೆ ಅವರ ಆಶೀರ್ವಾದ ಸದಾಕಾಲ ಸಿಗಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇಂದು ಗೊಟ್ಟಿಪುರದ ತಾತಯ್ಯನವರ ನಲವತ್ತ ನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭ ಅನಂತ ಪೂರ್ಣಿಮೆಯ ಕಾರ್ಯಕ್ರಮ ಜೊತೆಯಲ್ಲಿ ವಿಚಾರ ಚಿಂತನೆಯನ್ನು ಆರಂಭಗೊಂಡಿದೆ. ನಾನು ಬೆಳಗ್ಗೆ ಹತ್ತು ಗಂಟೆ ಕರೆಕ್ಟಾಗಿ ಬಂದೆ. ಅದಕ್ಕೆಲ್ಲ ಊಟದ ವ್ಯವಸ್ಥೆ ಆಗಬೇಕಾಯ್ತು. ನಾವು ಬರ್ತಾವ್ರೆ ಬರ್ತಾವ್ರೆ ಬರ್ತಾವ್ರೆ, ಅಲ್ಲಿ ಬರ್ತಾವ್ರೆ ಇಲ್ಲಿ ಬರ್ತಾರೆ, ಫೋನ್ ಬರ್ತೈತೆ ಅಂತೇಳಿ ನಾವು ಟೈಮ್ ಪಾಸ್ ಮಾಡಿಬಿಟ್ಟು ಒಂದು ನಾಲ್ಕು ಜನ ವಿಚಾರ ಚಿಂತನೆ ಮಾಡಿದ್ರೆ ಸಾಕಾಗಿತ್ತು ಅಷ್ಟೆ. ನಮ್ಮ ಯೋಗ್ಯತೆ ಇಷ್ಟು, ನಾವಿರೋದೇ ಹೀಗೆ ಸ್ವಾಮಿ ಅಂತ ತೀರ್ಮಾನ ತಗೋತೀವಿ. ಈಗ ಪರಮಾತ್ಮ ನಿಯಮ ಇದೆ, ಮುತ್ತಿನ ಆರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಹಿಡಿದಿರ್ಪ ಲಿಂಗ ಘಟಸರ್ಪ ನೋಡೆಯ ಅಂತೇಳಿ. ಇಲ್ಲಿ ಲಿಂಗ ಮೀನ್ಸ್ ಏನಂತ ಪರಮಾತ್ಮ ಅಂತ. ಲಿಂಗ ಮೀನ್ಸ್ ಪರಮಾತ್ಮ. ಆ ಪರಮಾತ್ಮ ಎಲ್ಲಿದ್ದೀನಪ್ಪ ಅಂತಂದ್ರೆ ನೋಡಿ, ಪತ್ರಿಕೆಯಲ್ಲಿ ಹಾಕವ್ರೆ ಆತ್ಮ ವಿಚಾರ ಅಂತ ಹಾಕ್ಬಿಟ್ಟವ್ರೆ. ಇಲ್ಲಿ ಏನ್ ಮಾತಾಡ್ಬೇಕು? ಆತ್ಮ ವಿಚಾರನೇ ಮಾತಾಡ್ಕೊಳ್ಳೋಕೆ, ಬೇರೆ ವಿಚಾರ ಬೇಡ. ಆತ್ಮ, ಜೀವಾತ್ಮ, ಪರಮಾತ್ಮ ಅಂತೇಳಿ. ಇಲ್ಲಿ ಯಾರು ಪರಮಾತ್ಮ, ಯಾರು ಜೀವಾತ್ಮ?
ನಾವು ಕಂಡ ಮಟ್ಟಿಗೆ ಎಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲಿ ಜೀವಾತ್ಮ ಇದ್ದಾನೆ? ಬಸವಣ್ಣ ಒಂದ್ ಕಡೆ ಹೇಳ್ತಾನೆ, ಬಸವಣ್ಣ ದೇವರು ಎಲ್ಲಿದ್ದೀನಪ್ಪ ಅಂತಂದ್ರೆ, ಎತ್ತೆತ್ತ ಹತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪ ನೀನೇ ದೇವ, ವಿಶ್ವತೋಮುಖ ನೀನೇ ದೇವ, ವಿಶ್ವತೋ ಭಾವು ನೀನೇ ದೇವ, ವಿಶ್ವತೋಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ನಮ್ಮ ನಾಲ್ಕು ಕಡೆ ಶರೀರದಲ್ಲಿ ಪರಮಾತ್ಮ ಎಲ್ಲಿದ್ದಾನೆ ಅಂತ ಹೇಳಿದ್ರೆ, ಎಲ್ಲಿ ಸ್ಪರ್ಶವಾಗುತ್ತೋ, ಎಲ್ಲಿ ಟಚ್ ಆಗುತ್ತೋ, ಎಲ್ಲಿ ನೋವಾಗುತ್ತೋ ಅಲ್ಲೆಲ್ಲ ಪರಮಾತ್ಮ ಇದ್ದಾನೆ. ನಾಲ್ಕು ಕಡೆ ಶರೀರದಲ್ಲೆಲ್ಲ ಪರಮಾತ್ಮ ಇದ್ದಾನೆ. ಇಲ್ಲಿ ಜೀವಾತ್ಮ ಯಾರು? ಈಗ ಪರಮಾತ್ಮನ ಹೊಂದ್ಕೊಂಡಿರ್ತಕ್ಕಂಥವನು ಪರಮ ಜೀವಾತ್ಮ, ಜೀವಾತ್ಮನ ಹೊಂದ್ಕೊಂಡಿರ್ತಕ್ಕಂಥ ಪರಮಾತ್ಮ. ಇವರಿಬ್ರು ಅನ್ಯೋನ್ಯ ಸಂಬಂಧ, ಗುರು ಶಿಷ್ಯರಿದ್ದಾಗೆ. ಇವರಿಬ್ರು ಬಹಳ ಪ್ರೀತಿ, ಬಹಳ ವಿಶ್ವಾಸದಿಂದ ಇರ್ತಕ್ಕಂಥವ್ರು. ಇವರಿಬ್ರು ಒಂದ್ ಕಡೆ ಎತ್ತಿ ಹೇರ್ಗೆಳೆದು ಕೋಣ ಹೇರ್ಗೆಳೆದು ಬಿಟ್ರೆ ಇಬ್ರು ತೀರ್ಮಾನ ಬಿಟ್ರೆ ಇದು ಯಾರು ಸಿಗ್ಲಿಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಪರಮಾತ್ಮ ನಮ್ಮನ್ನ ನಿಮ್ಮನ್ನೆಲ್ಲ ಸೃಷ್ಟಿ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಈಗ ನಂತರ ನಾವು ಇಲ್ಲಿ ಅವರ ಪ್ರತಿಷ್ಠಾಪನೆ ಮಾಡ್ತಾ ಇದ್ರೆ ತಾತಪುರದ ಕೋಟ್ಯಾಧಿಪತಿಯವನು, ಲಕ್ಷಾಧಿಪತಿಯಲ್ಲ ಕೋಟ್ಯಾಧಿಪತಿಯವನು, ಅವನ ಕಣ್ ತೆರೆದು ಸಾಕು ಎಲ್ಲ ಬಿದ್ದೋಗ್ಬಿಡ್ತಾರೆ ಹೋಗಿ ಅಂತ ಸುಮ್ಮನೆ ಹೇಳಿದೆ ನಾನು. ಹಾಗಾಗಿ ಇಲ್ಲಿ ಸ್ಥಾಪನೆ ಆಯ್ತು. ಕೆಲವು ವರ್ಷಗಳ ಕಾಲ ಇದ್ರು, ಕೆಲವು ವರ್ಷಗಳ ಕಾಲ ತೆರವಾಯ್ತು. ಕೆಲವು ವರ್ಷಗಳ ಕಾಲ ನಂತರದಲ್ಲಿ ನಮ್ಮ ಮುನ್ಶಾಮಪ್ಪನವರು ಬಂದರು. ನಮ್ಮ ಮುನ್ಶಾಮಪ್ಪನವರು, ರಂಗಪ್ಪನವರು, ಆಮೇಲೆ ರಾಮಪ್ಪನವರು, ಸುಮಾರು ನೂರ ನಲವತ್ತೆಂಟು ಜನ ಸದಸ್ಯರಿದ್ದಾರೆ ಈ ಸಮಿತಿಯ ಸದಸ್ಯರಿದ್ದಾರೆ. ಆದರೂ ಕೂಡ ನಮ್ಮ ರಂಗಪ್ಪನವರು ಮುನ್ಶಾಮಪ್ಪನವರು ಪ್ರಯತ್ನ ಮಾಡಿ ಇವತ್ತು ಸ್ಥಾನಮಾನವನ್ನು ವಹಿಸಿಕೊಂಡು ಇಷ್ಟು ಮಟ್ಟಕ್ಕೆ ತರುವಂತ ಕೆಲಸ ಮಾಡಿದೆ. ನಿತ್ಯವೂ ಕೂಡ ಭಜನೆ ಆಗುತ್ತೆ, ಒಮ್ಮೆ ಅಮಾವಾಸ್ಯೆ ಪೌರ್ಣಿಮೆ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಇಂಥ ಕಾರ್ಯಕ್ರಮ, ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಅನೂಚಾನ ಅಳವಡಿಸ್ಕೊಂಡು ಮುಂದುವರ್ಸ್ಕೊಂಡು ಬರ್ತಕ್ಕಂಥ ಕೆಲಸ ಮಾಡಿದರೆ ಅವರೊಬ್ಬ ಡ್ಯೂಟಿ, ಗೌರ್ಮೆಂಟ್ ಡ್ಯೂಟಿ ಮುನ್ಶಾಮಪ್ಪನವರು, ಆ ಡ್ಯೂಟಿನೂ ಮಾಡಬೇಕು, ಈ ಡ್ಯೂಟಿನೂ ಮಾಡಬೇಕು.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ
ತನಯ ದೇವ ರಾಮ ಶ್ರೀ ನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ
ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. సద్గురు తాతయ్య గారి పాద పద్మములే గతి గోవింద. సద్గురు తాతయ్య గారి పాద పద్మములే గతి గోవింద. గోవింద గోవింద గోవింద. హర నమ పార్వతీ పతే.
ವಾರ್ಷಿಕೋತ್ಸವ ಆರಾಧನೆ ಮಹೋತ್ಸವ ನಡೆಸ್ತಾ ಇದ್ದೀರಿ. ಈ ಗಟ್ಟಿಪುರ ಗ್ರಾಮ ಭಾಳ ಚಿಕ್ಕದಾದ್ರೂ ಭಾಳ ಚೊಕ್ಕವಾಗಿ ಇಟ್ಕೊಂಡಿದ್ದೀರಿ. ಈ ಒಂದು ಮಠ ಕೂಡ ಭಾಳ ಚೆನ್ನಾಗಿದೆ, ಸಂತೋಷ ಆಗುತ್ತೆ. ನೀವೆಲ್ಲ ನಮ್ಗೆ ಅಣ್ಣ ತಮ್ಮಂದ್ರಿದ್ದಂಗೆ, ಯಾಕೆ ನಾವೆಲ್ಲ ಪರಮ ಭಕ್ತರು, ತಾತನವ್ರ ಭಕ್ತರು ನಾವು. ತಾತನವ್ರು ಜೀವಂತವಾಗಿದ್ದಾರೆ ಇನ್ನ. ಅವ್ರು ನೀವು ಏನೇನು ಕೋರಿಕೆ ಇಟ್ಟರು ಅದನ್ನೆಲ್ಲ ಸರಿಯಾಗಿ ಮಾಡಿಕೊಡ್ತಾರೆ ನಿಮಗೆ. ಅದಕ್ಕೋಸ್ಕರ ತಾತನವ್ರು ಜೀವಂತವಾಗಿರೋದ್ರಿಂದ ಅವ್ರನ್ನ ಉಪಯೋಗಿಸ್ಕೋಬೇಕು. ನಾವು ಭಜನೆಗಳು ಮಾಡಬೇಕು, ರಾಮ್ ತಾರಕ ಮಂತ್ರ ಇದನ್ನು ಉಪಯೋಗಿಸ್ಬೇಕು. ಬಟ್ ಈ ಥರದಲ್ಲಿ ಎಲ್ಲ ಮಾಡೋದ್ರಿಂದ ತಾತನವರು ನಮ್ಗೆ ಏನು ಕೋರಿಕೆ ಇಟ್ಟರು ಅದನ್ನೆಲ್ಲ ಮಾಡಿಕೊಡ್ತಾರೆ. ಸೊ ನೀವೆಲ್ಲರೂ ನಮಗೆ ಅಣ್ಣ ತಮ್ಮಂದಿರಿದ್ದಂಗೆ, ಯಾಕೆಂದರೆ ನಾವೆಲ್ಲ ಒಂದೇ ಇದರಲ್ಲಿರೋರು, ತಾತಯ್ಯನವರ ಭಜನೆ ಮಾಡ್ತಾ ಇರೋರು, ತಾತಯ್ಯನವರ ಕೀರ್ತನೆಗಳನ್ನು ಹಾಡಿ ಯಾವ ಪ್ರತಿನಿತ್ಯನೂ ಪ್ರತಿ ಯಾವ ಯಾವಾಗ ಒಂದೊಂದು ಸ್ವಲ್ಪ ಮಾಡ್ತೀರಿ ಸರ್?